ಎಲ್ಲರಿಗೂ ನಮಸ್ಕಾರ. ರಂಗಚಾತುರ್ಮಾಸ್ಯದ ಕೃಷ್ಣ ಪಾರಿಜಾತದ ಮುಂದಿನ ಮಾತುಕತೆ. ಕುಲಗೋಡ್ ತಮ್ಮಣ್ಣನ ಕೃಷ್ಣ ಪಾರಿಜಾತದಲ್ಲಿ ಮಾತಿಗಿಂತ ಹಾಡಿಗೆ ಒಂದು ಪ್ರಾಧಾನ್ಯ. ಇಲ್ಲಿ ಹಾಡು ನಿಶ್ಚಿತ, ಮಾತು ಅನಿಶ್ಚಿತ. ಯಕ್ಷಗಾನದ ರೀತಿಯಲ್ಲಿ ಮೊದಲು ಹಾಡು ಹಾಡಿ ನಂತರ ಆ ಹಾಡಿನ ಇಂಗಿತವನ್ನು ಪಾರಿಜಾತದಲ್ಲಿ ಹೇಳುವುದು ಒಂದು ಕ್ರಮ. ಯಕ್ಷಗಾನದ ಪ್ರಭಾವ ಪಾರಿಜಾತದ ಮೇಲೆ ಆಗಿದೆ ಅಂತ ಅನ್ನೋದನ್ನು ನಾನು ಹಿಂದೆ ಹೇಳಿದ್ದೆ. ಇದೇ ರೀತಿ ಬೇರೆ ಬೇರೆ ಬಯಲಾಟಗಳಲ್ಲಿಯೂ ಸಹಿತ ಮಾತು ಪ್ರಧಾನವಾಗಿದ್ದು ಮಾತು ಲಿಖಿತ ರೂಪದಲ್ಲಿರ್ತದೆ. ಪಾರಿಜಾತದಲ್ಲಿ ಮಾತ್ರ ಹಾಗಿಲ್ಲ. ಹಾಡು ನಿಶ್ಚಿತವಾಗಿದ್ದು ಮಾತುಗಳನ್ನು ಆಯಾ ಪಾತ್ರಗಳೇ ವಿಸ್ತಾರ ಮಾಡ್ಕೋತಾವೆ, ವಿವರಿಸಿ ಹೇಳ್ತಾವೆ. ಹೀಗಾಗಿ ಒಂದು ಮೇಳದವರು ಆಡುವ ಆಟದ ಮಾತಿಗೂ ಮತ್ತೊಂದು ಮೇಳದವರು ಆಡುವ ಮಾತಿಗೂ ವ್ಯತ್ಯಾಸಗಳಿರ್ತಾವೆ. ಕೆಲವು ಪ್ರತಿಭಾವಂತ ಕಲಾವಿದರು ಏನು ಮಾಡ್ತಾರೆ ಅಂತಂದ್ರೆ ಮಾತು ಮಾತು ಜೋಡಿಸ್ತಾರೆ. ಬೇಂದ್ರೆಯವರ ಒಂದು ಮಾತು, ಮಾತು ಮಾತು ಮಥಿಸಿ ಬಂತು ನಾದದ ನವನೀತ. ಈ ಮಾತು ಕೃಷ್ಣ ಪಾರಿಜಾತದ, ನಮ್ಮ ಕುಲಗೋಡು ತಮ್ಮಣ್ಣನ ಪಾರಿಜಾತಕ್ಕೆ ಅನ್ವಯಿಸ್ತದ ಅಂತನ್ನೋದು ನನ್ನ ಅಭಿಪ್ರಾಯ. ಈ ಹಾಡುಗಳ ಬದಲಾವಣೆ ಸಾಧ್ಯ ಇಲ್ಲ. ಯಾಕಂತಾರೆ ಅಪರಾಧ ತಮ್ಮಣ್ಣ ಬರೆದ ಹಾಡುಗಳಾಗಲಿ, ಕುಲಗೋಡ ತಮ್ಮಣ್ಣ ಬರೆದ ಹಾಡುಗಳಾಗಲಿ, ಅವ್ರ ಜೊತೆಗೆ ಕೆಲವು ಆ ಭಾಗದ ಕೆಲವು ತತ್ವಪದಕಾರರ ಪದಗಳನ್ನು ಸಹಿತ ಈ ಪಾರಿಜಾತದಲ್ಲಿ ಸೇರಿಸಿದಂಥದ್ದನ್ನು ಇವತ್ತು ನಾವು ನೋಡ್ತೇವೆ. ಜೊತೆಗೆ ಪುರಂದರದಾಸರ ಎರಡು ಪದ್ಯಗಳು ನನಗೆ ನೆನಪಿದೆ. ಒಂದು ಸಕಲ ಗ್ರಹಬಲ ನೀನೆ ಸರಸಿಜಾಕ್ಷ, ಯಾದವ ನೀ ಬಾ ಯದುಕುಲನಂದನ. ಈ ಎರಡು ಹಾಡುಗಳನ್ನು ನಾನು ಪಾರಿಜಾತದಲ್ಲಿ ಕೇಳಿದ್ದೇನೆ. ಇದರಲ್ಲಿ ಬರ್ತಕ್ಕಂಥ ಹಾಡುಗಳು ಎರಡೂ ಪಾರಿಜಾತದಲ್ಲಿ ಬರ್ತಕ್ಕಂಥ ಹಾಡುಗಳು ಬಹಳ ಛಂದೋಬದ್ಧವಾದಂಥದ್ದು. ತಾಳದ ಗಣನೆಗೆ ಬಹಳ ಮುಖ್ಯವಾದಂಥ ಒಂದು ನಿಯಂತ್ರಣವನ್ನು ಹೊಂದಿದಂಥವು. ಕುಲಗೋಡು ತಮ್ಮಣ್ಣನ ಹಾಡುಗಳನ್ನು ಇದ್ದಂತೆ ಇಟ್ಟುಕೊಂಡು ಅಪ್ರಾಳ ತಮ್ಮಣ್ಣನ ಹಾಡುಗಳನ್ನು ಸ್ವಲ್ಪ ಅಲ್ಲಲ್ಲೇ ಮೊಟಕುಗೊಳಿಸಿ ತಮ್ಮಣ್ಣ ತನ್ನ ಪಾರಿಜಾತವನ್ನು ಸೃಷ್ಟಿ ಮಾಡಿದ. ಈಗಾಗಲೇ ನಾನು 3-4 ಸಲ ಉಲ್ಲೇಖ ಮಾಡಿದ್ದೇನೆ. ಎಷ್ಟು ಸಲ ಉಲ್ಲೇಖ ಮಾಡಿದರೂ ಕಡಿಮೆನೇ. ಅದನ್ನು ಮೊದಲಿನ 3 ಅಂಕಗಳಲ್ಲಿ ಬರ್ತಕ್ಕಂಥ ಹಾಡುಗಳು, ಅದರಲ್ಲಿ ಮುಖ್ಯವಾಗಿ ಗೋಪಾಲ ಮತ್ತು ಗೊಲ್ಲತಿಯರ 3ನೇ ಅಂಕದಲ್ಲಿ ಬರ್ತಕ್ಕಂಥ ಹಾಡುಗಳು, 2ನೇ ಅಂಕದಲ್ಲಿ ಬರ್ತಕ್ಕಂಥ ಹಾಡುಗಳು ಅಷ್ಟು ಪರಿಣಾಮ ಆಗಿಲ್ಲ. ಮತ್ತು ಮೊದಲನೇ ಅಂಕದಲ್ಲಿ ಬರ್ತಕ್ಕಂಥ ಹಾಡಿನಲ್ಲಿ ನೋಡಿರೋ ಬಲಭೀಮನ ಮತ್ತು ಗಣಪತಿ ಹಾಡು ಭಾಳ ಪ್ರಸಿದ್ಧವಾದಂಥದ್ದು. ಅದರಲ್ಲಿ ನೋಡಿರೋ ಬಲಭೀಮನ ಅಂತಕ್ಕಂಥದ್ದು.
ಈ ಪಾತ್ರಧಾರಿಗಳಿಗೆ ತಮ್ಮಣ್ಣ ಹಾಡುಗಳನ್ನು ಕಲಿಸ್ತಾ ಇದ್ದ. ಹಿಮ್ಮೇಳ ಮತ್ತು ನಟ ರಂಗಭೂಮಿ ಮೇಲೆ ಇಬ್ಬರು ಜೊತೆಯಾಗಿ ಹಾಡುಗಳನ್ನು ಹಾಡ್ತಾ ಇದ್ರು. ಒಂದು ರೀತಿಯಾದಂತಹ ಸಿಂಕ್ರನೈಸೇಷನ್ ಇರ್ತಿತ್ತು. ಇದು ರಂಗದ ಮೇಲೆ ಒಂದು ಖುಷಿ ಕೊಡ್ತಿತ್ತು. ಇಲ್ಲೇ ರಸಿಕರಿಗೆ ಒಂದು ರಸದೂತಣವನ್ನು ಕೊಡ್ತಕ್ಕಂಥ ಒಂದು ಸಂಗೀತದ ಶಕ್ತಿ ಕೃಷ್ಣ ಪಾರಿಜಾತಕ್ಕಿದೆ. ಅಪರಾಧ ತಮ್ಮಣ್ಣನ ಹಾಡುವ ಕ್ರಮ ಹೆಂಗಿತ್ತು ಅಂತ ಅನ್ನೋದು ನಮಗೆ ಸಿಕ್ಕಿಲ್ಲ. ಯಾಕಂದರೆ ನಾವು ಅಪರಾಧ ತಮ್ಮಣ್ಣನ ದಾಸರಾಟವನ್ನು ನಮಗೆಲ್ಲೂ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಬಟ್ ಆ ದಾಸರಾಟ ನಡೀತಿತ್ತು ಅಂತ ಅನ್ನೋದು ದಾಖಲೆ ಸಿಕ್ಕಿದೆ. ಆದರೆ ನಮಗೆ ಸಿಗುವ ಆಟ ಕುಲಗೋಡು ತಮ್ಮಣ್ಣನದ್ದು. ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯವಾದ ರಾಗಗಳನ್ನು ಕೃಷ್ಣ ಪಾರಿಜಾತ ಹಾಡುಗಳಿಗಿರ್ತಕ್ಕಂಥದ್ದು ಒಂದು ಛಂದೋ ವೈಶಿಷ್ಟ್ಯ ಅದು. ಅಲ್ಲಲ್ಲಿ ಶ್ಲೋಕಗಳನ್ನು ಸಹಿತ ಜೋಡಿಸಿ ಕನ್ನಡದ ಛಂದೋಬಂಧಗಳಿಗೆ ಅವನು ತೆಗೆದುಕೊಂಡು ಸಂಗೀತದ ಮೊಟ್ಟುಗಳನ್ನು ಹಾಕಿ ಹಾಡ್ತಕ್ಕಂಥದ್ದು. ಈ ಹಾಡುಗಳು ಪ್ರಾರಂಭದಲ್ಲಿಯೇ ಆರೋಹಣಕ್ಕೇರಿ ಧೃತ್ ವಿಲಂಬಿತದಲ್ಲಿ ಸುಳಿದಾಡಿ ಅವರೋಹಣಕ್ಕೆ ಬಂದು ನಿಲ್ತಕ್ಕಂಥ ಒಂದು ವಿಶಿಷ್ಟವಾದ ಕ್ರಮ ಪಾರಿಜಾತದ ಹಾಡಿಂತು. ಈ ಕೃಷ್ಣ ಪಾರಿಜಾತದಲ್ಲಿ ನೃತ್ಯ ಕಡಿಮೆ, ಹಾಡಿನ ಏರಿಳಿತಕ್ಕೆ ಹೆಚ್ಚಿನ ಗಮನವನ್ನು ಕೊಡ್ತಕ್ಕಂಥದ್ದು. ಈ ಸಂಗೀತದ ಬಗ್ಗೆ, ಈ ಕೃಷ್ಣ ಪಾರಿಜಾತದ ಸಂಗೀತದ ಬಗ್ಗೆ ಅದ್ಭುತವಾದಂತಹ ಮಾತುಗಳನ್ನು ಬರೆದವರು ನಮ್ಮ ಬೆಟಗೇರಿ ಕೃಷ್ಣ ಶರ್ಮರು. ಶ್ರೀ ಕೃಷ್ಣ ಪಾರಿಜಾತ ಎಂಬ ಬಯಲಾಟದಲ್ಲಿ ಸಂಗೀತ ನಾಗರಿಕತೆಯ ಕಡೆಗೆ ಹೆಚ್ಚು ಒಲಿದಿದೆ ಎಂದು ಹೇಳಬಹುದು. ಈ ಆಟದ ಗೀತೆಗಳಲ್ಲಿ ರಾಗಶುದ್ಧಿಯನ್ನು, ಸಾಂಪ್ರದಾಯಿಕ ಪ್ರಬಂಧ ಸಂಗೀತ ಪದ್ಧತಿಯ ಲಯಶುದ್ಧಿಯನ್ನು ನಾವು ಗುರುತಿಸಬಹುದು. ಪಾರಿಜಾತದಲ್ಲಿಯ ಪ್ರತಿಯೊಂದು ಗೀತವು ವಿಲಂಬಿತ ಗತಿಯಲ್ಲಿ ಪ್ರಾರಂಭವಾಗಿ ಮಧ್ಯ ಲಯದಲ್ಲಿ ತಿರುಗಾಡಿ ಧೃತ ಲಯದಲ್ಲಿ ಮುಕ್ತಾಯಗೊಳ್ಳುವುದು. ಮೊದಲನೆಯ ಮಂಗಲಾಚರಣದ ಗೀತವಾಗಿರುವ ನೋಡಿರೋ ಬಲಭೀಮನ ದೈವುದು ಎಂಬುದು ಎಷ್ಟೊಂದು ವಿಲಂಬಿತದಲ್ಲಿರುವುದೆಂದರೆ ಆ ಲಯವನ್ನು ಕಾಯ್ದುಕೊಂಡು ಹೋಗುವುದಕ್ಕೆ ತಾಳಧಾರಿಗಳಿಗೆ ಸಾಕು ಸಾಕಾಗಿ ಹೋಗುತ್ತದೆ. ಹಿಂದೆ ಆಗಿ ಹೋದ ಕೌಜಲ್ಗಿ ನಿಂಗವ್ವ, ಬಡಕುಂದ್ರಿಯ ಬಸಪ್ಪ ಮೊದಲಾದ ಪಾರಿಜಾತದ ನಟರು ಈ ವಿಲಂಬಿತ ಲಯದ ತೂಕ ಕಾಯುವುದರಲ್ಲಿ ಹೆಸರಾದವರು. ಈ ಆಟದಲ್ಲಿ ಹಿತಮಿತವಾದ ನರ್ತನವೂ ಇದ್ದದ್ದರಿಂದ ಪಾರಿಜಾತದ ಸಂಗೀತ ಸಂಗೀತದ ಪೂರ್ಣ ಸ್ವರೂಪವನ್ನು ಪಡೆಯಿತು ಎಂದು ಹೇಳಬಹುದು. ಇದನ್ನು ಇಲ್ಲಿ ಯಾಕೆ ಓದಿ ಹೇಳಿದೆ ಅಂತಂದರೆ, ಇಲ್ಲೊಂದು ಘಟನೆ ಇದೆ, ಅದನ್ನು ಹೇಳುವ ಸಲುವಾಗಿ ಇದನ್ನು ನಾನು ಓದಿ ಹೇಳಿದೆ. ಈ ಕುಲಗೋಡು ತಮ್ಮಣ್ಣನ ಮೇಳದಲ್ಲಿ ಸ್ತ್ರೀಯರು ಸಹಿತ ಪಾತ್ರವರ್ಗದಲ್ಲಿ ಸೇರಿಕೊಂಡರು. ಅವನ ಪ್ರೇಯಸಿ ಸತ್ಯಭಾಮೆಯ ಪಾತ್ರವನ್ನು ಮಾಡ್ತಾಯಿದ್ಲು. ಒಂದು ದಿನ ಆಟ ಒಳ್ಳೆಯ ರಭಸದಲ್ಲಿದ್ದಾಗ ಅವಳು ತನ್ನ ಗಾಯನದಲ್ಲಿ ಎಲ್ಲೋ ತಾಳವನ್ನು ತಪ್ಪಿಬಿಟ್ರು.
ಅಲ್ಲಿಯೇ ನಿಂತು ಸಾಥಿ ಕೊಡುತ್ತಿದ್ದಂತಹ ತಮ್ಮಣ್ಣನಿಗೆ ಈ ಸ್ವಾರಸ್ಯದಿಂದ ಇಲ್ಲದ ರೋಷ ಹುಟ್ಟಿ ಕೈಯಲ್ಲಿಯ ತಾಳ ಅವಳ ಕಡೆ ಒಗದ. ಅದು ತಲೆಯ ಮರ್ಮಸ್ಥಳಕ್ಕೆ ತಗಲಿ ಅದೇ ಸ್ಥಳದಲ್ಲಿ ಅವಳು ಪ್ರಾಣ ಬಿಟ್ಟಾಳಂತೆ. ಕಾನೂನಿನ ಅನ್ವಯ ತಮ್ಮಣ್ಣನು ಬಂಧಿತನಾದ. ಮುಂದೆ ಮೊಕದ್ದಮೆ ನಡೆದು ಇಂಗ್ಲಿಷ್ ಜಡ್ಜನು ಅವನಿಗೆ ದೋಷಿಯನ್ನು ನಿರ್ಣಯಿಸಿ ಫಾಸಿ ಶಿಕ್ಷೆ ವಿಧಿಸಿದನು. ಅಂದಿನ ಪದ್ಧತಿಯಂತೆ ಫಾಸಿ ಕೆಲವು ದಿನ ಇರುವ ಮೊದಲು ಇಂಗ್ಲಿಷ್ ಜಡ್ಜನು ಅವನಲ್ಲಿಗೆ ಹೋಗಿ ನಿನ್ನ ಕೊನೆಯ ಆಸೆ ಏನು ಇದ್ದರೆ ಹೇಳು ಎಂದು ಕೇಳಿದನು. ಪಾರಿಜಾತಕ್ಕೆ ತನ್ನನ್ನು ಒಪ್ಪಿಸಿಕೊಂಡಂತಹ ಜಾತಿವಂತ ಕಲಾವಿದ, ನನಗೆ ಸಾಯುವ ಮೊದಲು ನನ್ನ ಪ್ರೀತಿಯ ಮೇಳದವರೊಂದಿಗೆ ಒಂದು ಸಲ ಪಾರಿಜಾತವನ್ನು ಅಭಿನಯಿಸುವ ಇಚ್ಛೆ ಇದೆ. ಆಗ ತಜ್ಞ ರಸಿಕರನ್ನು ಅವಲೋಕಿಸಲು ಆಮಂತ್ರಿಸಬೇಕೆಂದು, ನ್ಯಾಯಾಧೀಶರು ಆ ಆಟವನ್ನು ನೋಡಬೇಕೆಂದು ಬೇಡಿಕೊಂಡ. ನ್ಯಾಯಾಧೀಶರು ತಕ್ಷಣ ಒಪ್ಪಿದರು. ಪಾರಿಜಾತದ ಸಿದ್ಧತೆ ನಡೆಯಿತು. ಗೊತ್ತು ಮಾಡಿದ ದಿನ ಊರಿನ, ಅಂದರೆ ಬೆಳಗಾವಿಯಲ್ಲಿ ಈ ಪಾರಿಜಾತ ಆಯಿತು ಅಂತ ಇತಿಹಾಸ. ಪ್ರತಿಷ್ಠಿತ ನಾಗರಿಕರು ಸೇರಿದ್ದರು. ನ್ಯಾಯಾಧೀಶರು ಆಟ ನೋಡುವ ಕುತೂಹಲದಿಂದ ಆಟದ ಸಮ್ಮುಖದಲ್ಲಿಯೇ ಕೆಲವು ಅಧಿಕಾರಿಗಳೊಂದಿಗೆ ಕುಳಿತಿದ್ದರು. ಆಟ ಪ್ರಾರಂಭವಾಯಿತು. ಅಂದು ಆತನ ಅಭಿನಯ ಒಂಥರ ವಿಚಿತ್ರವಾದಂಥದ್ದು. ಆ ಫಾಸಿ ಪೂರ್ವದಲ್ಲಿ ಇವನ ಫಾಸಿ ಆಟ, ನಮ್ಮಲ್ಲಿ ಪಗಡಿಯೊಳಗೆ ಫಾಸಿ ಒಗೆಯೋದು ಅಂತಂತೀವಿ ನಾವು, ಹಂಗೆ ಇದೊಂದು ಫಾಸಿ ಆಟ ಇದು. ಗಾಯನ ಕಲೆಯ ಪರಾಕಾಷ್ಠೆಯನ್ನು ಮುಟ್ಟಿತ್ತು. ಜನರೆಲ್ಲರೂ ಸ್ತಬ್ಧರಾಗಿ ಏಕಜೀವರಾಗಿ ಕುಳಿತಿದ್ದರು. ಇಂಗ್ಲಿಷ್ ನ್ಯಾಯಾಧೀಶರು ಭೇಷ್ ಭೇಷ್ ಎಂದು ತಲೆದೂಗುತ್ತಿದ್ದರು. ಒಮ್ಮೆಲೆ ಸತ್ಯಭಾಮೆ ಹಾಡುತ್ತಿರುವಾಗ ಅಪಸ್ವರ ಹುಟ್ಟಿತು. ತಾಳದ ಲಯ ತಪ್ಪಿತು. ವಾತಾವರಣವೇ ಅಸ್ವಾರಸ್ಯಮಯವಾಯಿತು. ಮುಂದೆ ಕುಳಿತಿದ್ದ ಇಂಗ್ಲಿಷ್ ನ್ಯಾಯಾಧೀಶರು ಡ್ಯಾಮ್ ಎಂದು ತನ್ನ ಕುರ್ಚಿಯನ್ನು ಗುದ್ದಿದರಂತೆ. ತಕ್ಷಣ ಅಟ್ಟದ ಮೇಲಿದ್ದ ತಮ್ಮಣ್ಣ ಕೆಳಗಿಳಿದು ಬಂದು ಕೈ ಜೋಡಿಸಿ, ಪ್ರಭುಗಳೇ, ಕರ್ನಾಟಕ ಸಂಗೀತ ಭಾಷೆ ತಿಳಿದ ತಮಗೆ ಈ ತಾಳದೋಷದಿಂದ ಇಷ್ಟು ಕಳವಳವಾದರೆ ಜೀವನವೆಲ್ಲ ಅದಕ್ಕಾಗಿಯೇ ಸವಿಸಿದ ನನಗೆ ಎಂತಹ ಆಘಾತವಾಗಿರಬೇಕು ಊಹಿಸಿರಿ. ಸತ್ತವಳು ನನ್ನ ಪ್ರಾಣಪ್ರಿಯಳು, ಅವಳನ್ನು ಕೊಲ್ಲುವ ಇಚ್ಛೆ ನನಗಿದ್ದೀತೆ? ಪ್ರಾಸಂಗಿಕ ರೋಷಾವೇಶದಿಂದ, ನನ್ನ ದುರ್ದೈವದಿಂದ ಆ ದುರ್ಘಟನೆ ನಡೆದು ಹೋಯಿತು ಎಂದು ಕೇಳಿಕೊಂಡನಂತೆ. ಸಂದರ್ಭ ಜ್ಞಾನದಿಂದ ಚೇತರಿಸಿಕೊಂಡ ನ್ಯಾಯಾಧೀಶರು ಮತ್ತೆ ನ್ಯಾಯಾಲಯ ಕೂಡಿಸಿ ಅವರಿಗೆ ಜೀವದಾನವಿತ್ತು ಬಂಧಮುಕ್ತ ಮಾಡಿದರಂತೆ. ಇಂದಿಗೂ ಗೋಕಾಕ್ ಜೈಲಿನಲ್ಲಿ ತಮ್ಮಣ್ಣನನ್ನು ಬಂಧಿಸಿಟ್ಟ ಒಂದು ಕೋಣೆಯಲ್ಲಿ ತಮ್ಮಣ್ಣನ ಹಸ್ತಾಕ್ಷರಗಳಿವೆ ಎಂದು ಹೇಳುತ್ತಾರೆ.
ಅದೇನೇ ಇರಲಿ, ಪಾರಿಜಾತದಲ್ಲಿ ತಾಳಕ್ಕೆ ತುಂಬ ಮಹತ್ವ ಇದೆ ಎನ್ನುವುದು ಸುಳ್ಳಲ್ಲ. ಇದನ್ನು ಯಾಕೆ ಇಲ್ಲೇ ಉಲ್ಲೇಖ ಮಾಡಿದೆ ಅಂತಂದರೆ, ಅದರ ಸಂಗೀತ ಅಂದರೆ ಆ ಕುಲಗೋಡ ತಮ್ಮಣ್ಣನಿಗೆ ಆ ತಾನು ಸೃಷ್ಟಿಸಿದ ಪಾರಿಜಾತದಲ್ಲಿ ಅಪಸ್ವರ ನುಡಿದಾಗ, ಅದಕ್ಕೆ ಒಂದು ನಮ್ಮಲ್ಲೇ ಒಂದು ಮಾತಿದೆ, ಅಪಸ್ವರ. ಈ ಸ್ವರಗಳನ್ನು ನಾವು ವೇದದಲ್ಲಿ ಕಾಣ್ತೀವಿ. ನಾವು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ನಾಲ್ಕೂ ವೇದಗಳಲ್ಲಿ ಈ ಸ್ವರವನ್ನು ಅಂತಕ್ಕಂಥ ಪದ್ಧತಿ ಬೇರೆ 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 ಇದೆ. ಋಗ್ವೇದದಲ್ಲಿ ಬೇರೆ ಇದೆ, ಯಜುರ್ವೇದದಲ್ಲಿ ಬೇರೆ ಇದೆ, ಸಾಮವೇದದಲ್ಲಿ ಬೇರೆ ಇದೆ, ಅಥರ್ವಣ ವೇದದಲ್ಲಿ ಬೇರೆ ಇದೆ. ಹೀಗೆ ಒಮ್ಮೆ ಅದೊಂದು ಕಥೆ, ರುದ್ರದೇವರು ವೇದ ಪಾರಾಯಣ ಮಾಡಬೇಕಾದರೆ ಸ್ವರ ತಪ್ಪಿತಂತ, ಅವಾಗ ಒಂದು ಶಿರಚ್ಛೇದನ ಅವ್ರದ್ದಾತು ಅಂತ 5 ತಲೆಯಿಂದ ಕೂಡಿದಂಥ ರುದ್ರದೇವರ ಒಂದು ಕಥೆ ಬರ್ತದೆ. ಹಾಗೆ ಈ ಪಾರಿಜಾತದಲ್ಲಿಯೂ ಸಹಿತ ಅಪರಾಧ ತಮ್ಮಣ್ಣನಿಗೆ ಬಂದಂತಹ ಒಂದು ಫಾಸಿ ಶಿಕ್ಷೆಯನ್ನು ದೂರು ಮಾಡಿದ ಒಂದು ಕಥೆ. ಈ ಕಥೆ ಇಲ್ಲಿ ಹೇಳಲಿಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ಆ ತಾಳದ ಮೇಲಿರ್ತಕ್ಕಂಥ ನಿಯಂತ್ರಣ, ಆ ನಿಯಂತ್ರಣದ ಸಲುವಾಗಿ ಇಂತಹ ಒಂದು ಪಾರಿಜಾತದಲ್ಲಿ ಒಂದು ಕಥೆ ಸೃಷ್ಟಿಯಾಯಿತು. ಅದರಿಂದ ಮುಕ್ತಿಯಾಗಿ ಮತ್ತೆ ತನ್ನ ಅಜೀವ ಪರ್ಯಂತ ಅವನು ಪಾರಿಜಾತದ ಆಟವನ್ನು ಆಡಿದ ಅಂತಕೊಂಡು ಹೇಳಿ ಇತಿಹಾಸ ನಮಗೆ ಹೇಳ್ತದೆ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ ನಾಳೆ.